ಹಾಯ್, ಹಲೋ, ನಮಸ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರ ವಿಷಯದ ತರಗತಿಗಳಿಗೆ ಸ್ವಾಗತ. ಅಧ್ಯಾಯ 4, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ಸೊ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ನಾವು ಏನ್ ಡಿಸ್ಕಷನ್ ಮಾಡಿದೀವಿ ಅಂದ್ರೆ, ಹಿಂದಿನ ಕ್ಲಾಸ್ನಲ್ಲಿ ಉದ್ಯಮ ಘಟಕದ ಲಾಭವನ್ನು ಗರಿಷ್ಠಗೊಳಿಸುವಿಕೆಯನ್ನು ಡಿಸ್ಕಷನ್ ಮಾಡಿದ್ವಿ. ಅದಾದ ಬಳಿಕ ಪೂರೈಕೆಯನ್ನ ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ಪೂರೈಕೆಯನ್ನು ನಿರ್ಧರಿಸುವಂತಹ ಅಂಶಗಳು ಯಾವುವು ಅಂತ ಹೇಳಿ ನಮಗೆ ಪ್ರಶ್ನೆ ಬರ್ತದೆ. ಪೂರೈಕೆಯನ್ನು ನಿರ್ಧರಿಸುವಂತಹ ಅಂಶಗಳು 4 ಮಾರ್ಕ್ಸಿಗೆ ಕೂಡ ಕೇಳಬಹುದು ಅಥವಾ 2 ಮಾರ್ಕ್ಸಿಗೆ ಕೂಡ ಕೇಳಬಹುದು. ಯಾವ್ದಾದ್ರು ಕೇಳಲಿ, ನಾವೇನ್ ಮಾಡೋಣಪ್ಪ ಅಂದ್ರೆ ಇಲ್ಲಿ ಡಿಸ್ಕಷನ್ ಮಾಡೋಣ. ಫಸ್ಟ್ ಆಫ್ ಆಲ್ ಪೂರೈಕೆ ನಿಯಮ ಅಂತೇಳಿ ಅಂದಾಗ ನಾವು ಸ್ಲೈಟೇ ತಿಳ್ಕೊಂಡ್ಬಿಡೋಣ. ಪೂರೈಕೆ ನಿಯಮ ಅಂದಾಗ ವಸ್ತುಗಳ ಬೆಲೆ, ಹೌದಾ? ಬೆಲೆ ಹೆಚ್ಚಾದಾಗ ಪೂರೈಕೆಯು ಹೆಚ್ಚಾಗುತ್ತದೆ, ಹೌದಾ? ಪೂರೈಕೆಯು ಹೆಚ್ಚಾಗುತ್ತದೆ. ಬೆಲೆ ಕಡಿಮೆಯಾದಾಗ ಪೂರೈಕೆಯು ಕಡಿಮೆಯಾಗುತ್ತದೆ. ಸಪ್ಲೈ ಮೀನ್ಸ್ ಪೂರೈಕೆ, ಹೌದಾ? ಪೂರೈಕೆಯು ಕಡಿಮೆಯಾಗುತ್ತದೆ. ಹಾಗಾಗಿ ಬೆಲೆ ಮತ್ತು ಪೂರೈಕೆ ಮಧ್ಯದಲ್ಲಿ ಎಂತಹ ಸಂಬಂಧ ಇರುತ್ತದ ಅಂತೇಳಿ ಅಂದಾಗ ನೇರ ಸಂಬಂಧ ಇರುತ್ತದೆ. ಉದ್ಯಮ ಘಟಕದ ಪೂರೈಕೆಯ ನಿರ್ಧಾರಕಗಳನ್ನು ವಿವರಿಸಿ ಅಂತೇಳಿ ಅಂದಾಗ ನಾವು ನೋಡ್ತೀವಿ, ಹಿಂದಕ್ಕೆ ನಾವು ಅಧ್ಯಯನ ಮಾಡಿದೀವಿ ಏನಂದ್ರೆ ಬೇಡಿಕೆ ನಿರ್ಧಾರಕಗಳನ್ನ ಅಧ್ಯಯನ ಮಾಡಿದೀವಿ. ಅಂದ್ರ ಬೇಡಿಕೆಯನ್ನು ನಿರ್ಧರಿಸುವಂತಹ ಅಂಶಗಳು ಯಾವುದು? ಸರಕಿನ ಬೆಲೆ, ಇತರ ಸರಕುಗಳ ಬೆಲೆ, ನೆಕ್ಸ್ಟ್ ಮೂರನೇದು ಅನುಭೋಗಿಯ ಆದಾಯ, ನೆಕ್ಸ್ಟ್ ಅಭಿರುಚಿ ಮತ್ತು ಒಲವು ಅಂತೇಳಿ ಬರ್ತದ. ಅದೇ ರೀತಿಯಾಗಿ ಇವು ಬೇಡಿಕೆಯನ್ನ ನಿರ್ಧರಿಸಿದ್ರ ಪೂರೈಕೆ ಎಷ್ಟು ಮಾಡಬೇಕು, ಎಷ್ಟು ವಸ್ತುಗಳನ್ನ ನಾವು ಇಲ್ಲಿ ಮಾರುಕಟ್ಟೆಗೆ ಪೂರೈಕೆ ಮಾಡಬೇಕೆನ್ನುವ ಅಂಶದ ಬಗ್ಗೆ ಏನ್ ಮಾಡ್ತದಪ್ಪ ಅಂದ್ರ ಪೂರೈಕೆ ನಿರ್ಧಾರಕಗಳ ಏನ್ ಮಾಡ್ತಾವ ಅಂದ್ರ ನಮಗ ತಿಳಿಸಿಕೊಡ್ತಾವ. ಅದರ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳನ್ನ ಉದ್ಯಮ ಘಟಕದ ಪೂರೈಕೆಯು ಸೀಮಾಂತ ವೆಚ್ಚದ ರೇಖೆಯ ಭಾಗವಾಗಿದೆ. ಎಸ್, ಸೀಮಾಂತ ವೆಚ್ಚದ ರೇಖೆಯ ಭಾಗವಾಗಿದೆ. ಸೀಮಾಂತ ವೆಚ್ಚದ ರೇಖೆಯ ಮೇಲೆ ಪ್ರಭಾವ ಬೀರುವ ಯಾವುದೇ ಅಂಶವನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಪೂರೈಕೆ ನಿರ್ಧಾರಕಗಳು ಅಂತೇಳಿ ಕರಿತೀವಿ. ನಿಮ್ಗೆ ನೆನಪಿರ್ಲಿ, ಪೂರೈಕೆ ರೇಖೆ ಎದರ ಭಾಗ ಆಗ್ಯದ ಅಂತ ಹೇಳಿ ಅಂದಾಗ ಸೀಮಾಂತ ವೆಚ್ಚ 1 ಮಾರ್ಕ್ಸ್ ಬರುವಂತ ಸಾಧ್ಯತೆ ಅದ. ನೆಕ್ಸ್ಟ್ ನಿರ್ಧಾರಕಗಳು ಯಾವುವು ಅಂತೇಳಿ ನಾವು ನೋಡೋಣಂತ. ಒಂದನೇದಾಗಿ ತಂತ್ರಜ್ಞಾನದ ಪರೀಕ್ಷೆ. ತಂತ್ರಜ್ಞಾನದ ಪ್ರಗತಿಯಿಂದ ಪೂರೈಕೆಯಲ್ಲಿ ಹೆಂಗ ನಿರ್ಧಾರ ಆಗ್ತದ ಅಂತ ಹೇಳಿ ಅಂದಾಗ ವೆರಿ ಸಿಂಪಲ್ ನೋಡ್ರಿ. ಮೊದಲ ಜನರಲ್ ಆಗಿ ಹೇಳ್ಬಿಡ್ತೇನೆ ನಿಮಗ. ಪೂರೈಕೆ ಅಂದ್ರೆ ವಸ್ತುಗಳನ್ನ ನಾವು ಮಾರುಕಟ್ಟೆಗೆ ತಗೊಂಡು ಬರೋದಕ್ಕೆ ಪೂರೈಕೆ ಅಂತ ಹೇಳಿ ಕರಿತೀವಿ. ನಾವು ಪೂರೈಕೆ ಮಾಡ್ಬೇಕಪ್ಪ ಅಂದ್ರ ಮಾರುಕಟ್ಟೆಗೆ ಯಾವುದೇ ವಸ್ತುವನ್ನ ತರಬೇಕಾದರೆ ಆ ವಸ್ತುಗಳನ್ನ ಉತ್ಪಾದಿಸಬೇಕಾಗುತ್ತದೆ. ವಸ್ತುಗಳನ್ನು ಉತ್ಪಾದಿಸುವಂತಹ ಸಂದರ್ಭದಲ್ಲಿ ತಂತ್ರಜ್ಞಾನವನ್ನು ಬಳಸಿ ಉತ್ತಮ ಗುಣಮಟ್ಟದ ಸರಕುಗಳನ್ನು ಉತ್ಪಾದಿಸಬೇಕಾಗುತ್ತದೆ. ತಂತ್ರಜ್ಞಾನ ಉತ್ತಮವಾಗಿದ್ದರೆ ಅಂದ್ರ ನಿಮ್ಮಲ್ಲಿ ತಂತ್ರಜ್ಞಾನ ಚಲೋ ಮಷಿನ್, ಹೊಸ ಮಷಿನ್ಗಳನ್ನು ತಂದಿದ್ರಪ್ಪ ಅಂದ್ರ ಅಧಿಕ ಪ್ರಮಾಣದಲ್ಲಿ ನೀವು ಉತ್ಪಾದನೆ ಮಾಡ್ತೀರಿ. ಅಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿದ್ರೆ ಅಂದ್ರ ಅಧಿಕ ಪ್ರಮಾಣದ ಪೂರೈಕೆ ಮಾಡ್ತೀರಿ. ಅದೇ ನೀವು ಹಳಿ ಮಷಿನ್ಗಳನ್ನ ತಗೊಂಡು ಬಂದು ಉತ್ಪಾದನೆ ಮಾಡಿದ್ರಪ್ಪ ಅಂದ್ರ ಎಫೆಕ್ಟಿವ್ ಆಗಿ ಉತ್ಪಾದನೆ ಮಾಡ್ಲಕ್ ಆಗುದಿಲ್ಲ. ನೀವೆಷ್ಟು ಅನ್ಕೋತಿರಲ್ಲ ಅಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ಲಕ್ ಆಗುದಿಲ್ಲ. ಆ ಸಮಯದಲ್ಲಿ ಏನಾಗ್ತಂದ್ರ ಪೂರೈಕೆ ಪ್ರಮಾಣವು ಕೂಡ ಕಡಿಮೆ ಆಗ್ತದ. ಅದೇ ರೀತಿ ಇಲ್ಲೇನ್ ಹೇಳ್ತಾರಲ್ಲ, ಪೂರೈಕೆ ನಿರ್ಧರಿಸುವ ಅಂಶಗಳಲ್ಲಿ ತಂತ್ರಜ್ಞಾನ ಪ್ರಗತಿಯು ಪ್ರಮುಖ ಅಂಶವಾಗಿದೆ. ಒಂದು ಉದ್ಯಮ ಘಟಕ ಹೊಸ ತಂತ್ರಜ್ಞಾನದ ಮೂಲಕ ಅದೇ ಮಟ್ಟದ ಬಂಡವಾಳ ಮತ್ತು ಶ್ರಮವನ್ನು ಬಳಸಿ ಹೆಚ್ಚಿನ ಘಟಕಗಳನ್ನು ಉತ್ಪಾದಿಸಬಹುದು. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರ, ನೀವು ಹೊಸ ತಂತ್ರಜ್ಞಾನವನ್ನ ಬಳಸಿದ್ರಪ್ಪ ಅಂದ್ರ ನೀವೇನ್ ಮಾಡ್ತೀರಂದ್ರ ಅಷ್ಟೇ ರೊಕ್ಕ ಹಾಕ್ರಿ, ಅಷ್ಟೇ ಜನರು ಕೆಲಸ ಮಾಡ್ಲಿ, ಬಟ್ ಏನಾಗ್ತದ, ವಸ್ತುಗಳ ಉತ್ಪಾದನೆ ಏನಾಗ್ತಂದ್ರ ಜಾಸ್ತಿ ಆಗ್ತದ. ಅದೇ ನೀವು ಹೊಸ ತಂತ್ರಜ್ಞಾನ ಬಳಸುವ ಬದಲಿ ಹಳೆ ತಂತ್ರಜ್ಞಾನವನ್ನ ಬಳಸಿದ್ರಪ್ಪ ಅಂದ್ರ ಸೇಮ್ ಬಂಡವಾಳನ 1 ಲಕ್ಷ ಹಾಕ್ರಿ, ಬಂಡವಾಳ ಒಂದ್ ಹಾಕ್ರಿ, ಶ್ರಮ 1 ಲಕ್ಷ ತಗೊಂಡ್ಬರ್ತೀರಿ. ಬಟ್ ತಂತ್ರಜ್ಞಾನ ಹಳೆ ಬಳಸಿದ್ರೆ ಅಂದ್ರೆ ಪೂರೈಕೆ ಏನಾಗ್ತದ, ಕಡಿಮೆ ಆಗ್ತದ. ಅದೇ ತಂತ್ರಜ್ಞಾನ ಹೊಸ ಬಳಸಿದ್ರಪ್ಪ ಅಂದ್ರ ಪೂರೈಕೆ ಪ್ರಮಾಣ ಏನಾಗ್ತದಂದ್ರ ಜಾಸ್ತಿ ಆಗ್ತದ. ನೆಕ್ಸ್ಟ್ ಪಾಯಿಂಟ್ ಏನ್ ಹೇಳ್ತಂದ್ರ, ಉತ್ಪಾದನೆಯಲ್ಲಿ ಆಧುನಿಕವಾದಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡಾಗ, ಅಂದ್ರ ರೀಸೆಂಟ್ ಟೆಕ್ನಾಲಜಿಯನ್ನ ಬಳಸಿಕೊಂಡಾಗ ಉತ್ಪಾದನೆ ವೆಚ್ಚ ಕಡಿಮೆಯಾಗುತ್ತದೆ. ಎಸ್, ಯಾಕಪ್ಪ ಅಂದ್ರ ಪ್ರಸ್ತುತ ChatGPT ಅಂತ ಹೇಳಿ ಬಂದ್ ನೋಡ್ರಿ, ಅಲ್ಲಿ ನಾವು ಆಧುನಿಕ ತಂತ್ರಜ್ಞಾನ, ಪ್ರೆಸೆಂಟ್ ತಂತ್ರಜ್ಞಾನ ಬಂದಿದ್ದಕ್ಕ ನಾವು 4 ಜನರ ಕೊಡುವಂತ ಮಾಡುವಂತ ಕೆಲಸವನ್ನ ಅದು ಒಂದೇ ಮಾಡ್ಲಾಕತ್ತದ. ಕಾರಣ ಏನಪ್ಪಾ ಅಂದ್ರ ತಂತ್ರಜ್ಞಾನ. ಸೊ ಉತ್ತಮವಾದ ತಂತ್ರಜ್ಞಾನದಿಂದ ನಾವೇನ್ ಮಾಡ್ಬೋದು ಅಂದ್ರ ಕಡಿಮೆ ವೆಚ್ಚದಲ್ಲಿ ಲಾಭದ ಪ್ರಮಾಣ ಏನ್ ಮಾಡ್ಬೋದು ಅಂದ್ರ ಜಾಸ್ತಿ ಮಾಡ್ಬೋದು. ವೆಚ್ಚ ಏನಾಗ್ತಂದ್ರ ಉತ್ತಮ ಗುಣಮಟ್ಟದ ತಂತ್ರಜ್ಞಾನವನ್ನ ಬಳಸ್ತೇವೆ ಅಂದ್ರ ನಮಗೆ ಅಧಿಕ ಪ್ರಮಾಣದಲ್ಲಿ ಲಾಭ ಆಗ್ತದ. ಅದೇ ರೀತಿ ಯಾಕೆ ಆಗ್ತದ ಅಂತೇಳಿ ಅಂದಾಗ ವೆಚ್ಚ ಕಡಿಮೆ ಆಗ್ತದ. ಒಂದು ವೇಳೆ ಹಳಿದು ಹಿಂದಿರುವಂತಹ ತಂತ್ರಜ್ಞಾನವನ್ನ ಬಳಸ್ತೇವೆ ಅಂದ್ರ ಹಳೆಯ ತಂತ್ರಜ್ಞಾನವನ್ನ ಬಳಸಿದ್ದೆ ಆದರೆ ಆ ಯಂತ್ರಗಳು ಸೆಬೆದು ಹೋಗಿರ್ತಾವ. ಸೆಬೆದು ಹೋದಂತಹ ಸಂದರ್ಭದಲ್ಲಿ ಕೆಲವು ವಸ್ತುಗಳನ್ನ ಉತ್ಪಾದನೆ ಮಾಡುವಂತಹ ಸಂದರ್ಭದಲ್ಲಿ ಅವು ಏನಾಗ್ತಾವ ಅಂದ್ರ ಕೆಡ್ತಾವ. ಕೆಟ್ಟಂತ ಸಂದರ್ಭದಲ್ಲಿ ಅವುಗಳ ರಿಪೇರಿಗಾಗಿ ನಾವೇನ್ ಮಾಡ್ಬೇಕಾಗ್ತಂದ್ರ ಅಪಾರ ಪ್ರಮಾಣದ ಖರ್ಚು ಮಾಡ್ಬೇಕಾಗ್ತದ. ಆದ್ದರಿಂದ ಇದು ನಮಗೆ ಏನಾಗ್ತಂದ್ರ ವೆಚ್ಚದಾಯಕವಾಗಿರ್ತದ. ತಂತ್ರಜ್ಞಾನ, ಉತ್ತಮವಾದ ತಂತ್ರಜ್ಞಾನ ನಮಗೆ ದೊರೆತರೆ ನಾವು ಉತ್ತಮ ಗುಣಮಟ್ಟದ ಅಥವಾ ಅಧಿಕ ಪ್ರಮಾಣದ ಉತ್ಪಾದನೆಯನ್ನು ಮಾಡಬಹುದು. ಅವಾಗ ಅಧಿಕ ಪ್ರಮಾಣದ ಪೂರೈಕೆ ಆಗ್ತದ. ಹಳೆಯ ತಂತ್ರಜ್ಞಾನವನ್ನು ಬಳಸಿದ್ದೇ ಆದರೆ ಅಲ್ಲಿ ಉತ್ಪಾದನೆ ಪ್ರಮಾಣ ಏನಾಗ್ತದಂದ್ರ ಕಡಿಮೆ ಆಗ್ತದ. ಯಾಕಪ್ಪ ಅಂದ್ರ ಯಂತ್ರಗಳು ಸವೆದು ಹೋಗಿರ್ತಾವ. ಆದ್ದರಿಂದ ಉತ್ಪಾದನೆ ಕಡಿಮೆ ಆಗಿ ಏನಾಗ್ತಂದ್ರ ಪೂರೈಕೆ ಪ್ರಮಾಣ ಕಡಿಮೆ ಆಗ್ತದ. ಆದ್ದರಿಂದ ಒಂದನೇ ಅಂಶ ಏನಪ್ಪಾ ಅಂದ್ರ ತಂತ್ರಜ್ಞಾನದ ಪ್ರಗತಿ. ಕ್ಲಿಯರ್ ಆಗ್ಯದ ಅಂತ ಅನ್ಕೋತೀನಿ. ಎರಡನೇದು ಆದಾನಗಳ ಬೆಲೆಗಳು. ಇಲ್ಲಿ ಆಧಾರಗಳಿಗೆ ಆದಾನಗಳ ಬೆಲೆಗಳು ಅಥವಾ ಉತ್ಪಾದನಾಂಗಗಳ ಬೆಲೆಗಳು ಅಂತೇಳಿ ನೋಡ್ತೀವಿ. ಉತ್ಪಾದನಾಂಗಗಳು ಯಾವುವು ಅಂತೇಳಿ ಅಂದಾಗ ಭೂಮಿ, ಬಂಡವಾಳ, ನೆಕ್ಸ್ಟ್ ಶ್ರಮ, ನೆಕ್ಸ್ಟ್ ಸಂಘಟನೆ, 4 ಉತ್ಪಾದನಾಂಗಗಳು ಅದಾವ. ಇವುಗಳಿಗೆ ಮಾಡುವಂತಹ ಪಾವತಿಗಳು, ಭೂಮಿಗೆ ಪ್ರತಿಫಲವಾಗಿ ಗೇಣಿ ಕೊಡ್ತೀವಿ, ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿ ಕೊಡ್ತೀವಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿ ಕೊಡ್ತೀವಿ, ಸಂಘಟನೆ ಪ್ರತಿಫಲವಾಗಿ ಲಾಭವನ್ನು ಕೊಡ್ತೀವಿ. ಇವುಗಳಿಗೆ ಮಾಡುವಂತಹ ವೆಚ್ಚ ಹೆಚ್ಚಾದರೆ ನಾವು ಸಿಂಪಲ್ ಆಗಿ ನೋಡೋಣ, ಇನ್ನೂ ಈಸಿಯಾಗಿ ನೋಡೋಣ. ಇವುಗಳಿಗೆ ಏನ್ ಮಾಡ್ತೀವಿ ಅಂದ್ರೆ ಗೇಣಿ, ಬಡ್ಡಿ, ಕೂಲಿ ಇವುಗಳನ್ನೆಲ್ಲವನ್ನ ಕೊಡ್ತೀವಿ, ಇವು ವೆಚ್ಚ. ಇಲ್ಲೇನ್ ಹೇಳ್ಯಾರಂದ್ರ ಉತ್ಪಾದನಾಂಗಗಳ ಬೆಲೆಗಳು. ನಾವು ಒಂದೇ ತೊಗೊಳ್ಳೋಣ, ಏನ್ ತೊಗೊಳ್ಳೋಣ ಅಂದ್ರೆ ಒಬ್ಬ ವ್ಯಕ್ತಿ ಅದಾನ, ಹೌದಾ? ಇದನ್ನ ನಾವೇನಂತೇಳಿ ಕನ್ಸಿಡರ್ ಮಾಡ್ತೀವಿ, ಶ್ರಮ. ಈತನನ್ನ ತಗೋಬೇಕಂತ ಹೇಳಿ ಅಂದಾಗ ಈತನಿಗೆ ಸ್ಯಾಲ್ರಿ ಏನದಂದ್ರೆ ಒನ್ ಡೇಗೆ 1,000 ರೂಪಾಯಿ ಅದ. ಅವಾಗ ನೀವೇನಂತೀರಿ, ಬಾ ಅಂತೀರಿ. ಯಾಕಂದ್ರೆ ಅವನಿಗೆ ತಗೊಂಡು ನೀವು ಕೆಲಸ ಮಾಡ್ತೀರಿ. ಅದೇ ಒನ್ ಡೇಗೆ 5,000 ರೂಪಾಯಿ ಹೇಳಿದ್ನಪ್ಪ ಅಂದ್ರೆ ಇವನ್ನ ಬಳಸುವಂತ ಪ್ರಮಾಣ ಏನಾಗ್ತದೆ, ಕಡಿಮೆ ಆಗ್ತದೆ. ಇಷ್ಟೇ ತಿಳ್ಕೊಂಡ್ಬಿಡೋದು. ಇದ್ರ ಮೇಲೆ ತಿಳ್ಕೊಂಡ್ರೆ ನೀವು ಪೂರಾ ಬರಿಬೋದು ಈ ಪಾಯಿಂಟ್. ಏನಂದ್ರ ಉತ್ಪಾದನಾಂಗಗಳ ಬೆಲೆಗಳು ಕಡಿಮೆ ಇದ್ದಾಗ ಹೌದಾ? ಉತ್ಪಾದನಾಂಗಗಳಂದ್ರೆ ಕೆಲಸ ಮಾಡುವವರ ಸಂಖ್ಯೆ. ಉತ್ಪಾದನಾಂಗಗಳು ಯಾವುವು? ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಅಥವಾ ಇಲ್ಲೊಬ್ಬ ವ್ಯಕ್ತಿ ಅದನ್ನ ಇದನ್ನ ತಿಳ್ಕೊಳ್ರಿ ಮೊದಲ. 1,000 ರೂಪಾಯಿ ಅದ, 1,000 ರೂಪಾಯಿ ಕೊಟ್ಟ ಬರ್ತೀನಿ ಅಂತಂದ್ರೆ ನೀವೇನ್ ಮಾಡ್ತೀರಿ? ಇದನ್ನ ಬಳಸ್ತೀರಿ, ಬಳಕೆ ಮಾಡ್ತೀರಿ. ಬಳಸಿ ಏನ್ ಮಾಡ್ತೀರಿ? ಉತ್ಪಾದನೆ ಮಾಡ್ತೀರಿ. ಉತ್ಪಾದನೆ ಮಾಡಿ ಏನ್ ಮಾಡ್ತೀರಿ? ಪೂರೈಕೆ ಆಗ್ತೀರಿ. ಅಂದ್ರೆ ಉತ್ಪಾದನಾಂಗಗಳ ಬೆಲೆಗಳು ಕಡಿಮೆ ಇದ್ದಾಗ ಏನಾಗ್ತಂದ್ರೆ ಉತ್ಪಾದನೆ ಹೆಚ್ಚಾಗ್ತದ. ಯಾಕಂದ್ರ ಅಲ್ಲಿ ಉತ್ಪಾದನಾಂಗಗಳ ರೇಟ್ ಕಡಿಮೆ ಅದ ಅಂತೇಳಿ ಅವುಗಳನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತೀವಿ. ಒಂದು ವೇಳೆ ಉತ್ಪಾದನಾಂಗಗಳ ಬೆಲೆ ಹೆಚ್ಚಿತ್ತಂದಾಗ ಬಳಸುದಿಲ್ಲ, ಯಾರು ಬಳಸುದಿಲ್ಲ. ಯಾಕಪ್ಪ ಅಂದ್ರೆ ಫಾರ್ ಎಕ್ಸಾಂಪಲ್ ನೋಡ್ರಿ, ಗೇಣಿ ಬಾಳ ಇತ್ತಂದ್ರೆ ಯಾರು ಬಾಡಿಗೆ ತೊಳೋದಿಲ್ಲ. ಬಡ್ಡಿ ಬಂಡವಾಳದ ಮೇಲೆ ಬಡ್ಡಿ ಬಾಳ ಹೇಳಕತ್ತಾರ, ಬಡ್ಡಿ ಹೆಂಗ್ ರೊಕ್ಕ ಯಾರು ತೊಗೊಳಲ್ಲ, ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಲ್ಲ. ಶ್ರಮ ಕೆಲಸ ಮಾಡ್ಲಕ್ ಕೂಲಿ ಬಾಳ ಕೇಳಕತ್ತಾರ ಅಂದ್ರೆ ಕೂಲಿದವ್ರಿಗೆ ಯಾರು ಆಳ್ ಹಚ್ಚುದಿಲ್ಲ. ನೆಕ್ಸ್ಟ್ ಲಾಭ ಅಂತ ಹೇಳಿ ಅಂದಾಗ ಲಾಭ ಅಂದ್ರೆ ಸಂಘಟನೆಯವರು ಕೂಡ ಜಾಸ್ತಿ ಲಾಭಗಳನ್ನು ಕೇಳಕತ್ತಂತ ಸಂದರ್ಭದಲ್ಲಿ ಸಂಘಟನೆ ಕೂಡ ಏನಾಗ್ತಂದ್ರೆ ಸಮ್ಟೈಮ್ ಕ್ಯಾನ್ಸಲ್ ಮಾಡುವಂತ ಸಾಧ್ಯತೆ ಇರ್ತದ. ಆದ್ದರಿಂದ ಉತ್ಪಾದನಾಂಗಗಳ ಬೆಲೆಗಳು ಹೆಚ್ಚಾದರೆ, ಹೌದಾ, ಇಲ್ಲ ನೋಡ್ರಿ, ಉತ್ಪಾದನಾಂಗಗಳ ಬೆಲೆಗಳು ಹೆಚ್ಚಾದರೆ ವೆಚ್ಚ ಹೆಚ್ಚಾಗುತ್ತದೆ, ಅದರ ಪರಿಣಾಮವಾಗಿ ಲಾಭದ ಪರಿಣಾಮ ಕಡಿಮೆಯಾಗುತ್ತದೆ. ಹಾಗಾಗಿ ಉತ್ಪಾದನೆ ಮತ್ತು ಪೂರೈಕೆಯು ಕಡಿಮೆಯಾಗುತ್ತದೆ. ಏನು? ಉತ್ಪಾದನಾಂಗಗಳ ಬೆಲೆಗಳು ಹೆಚ್ಚಾದಾಗ, ಹೌದಾ, ಉತ್ಪಾದನಾಂಗಗಳ ಬೆಲೆಗಳು ಹೆಚ್ಚಾದಾಗ ವೆಚ್ಚ ಏನಾಗ್ತದಂದ್ರೆ ಹೆಚ್ಚಾಗ್ತದ, ಅವಾಗ ಉತ್ಪಾದನೆನೂ ಕಡಿಮೆ ಆಗ್ತದ, ನೆಕ್ಸ್ಟ್ ಪೂರೈಕೆನೂ ಏನಾಗ್ತದ ಕಡಿಮೆ ಆಗ್ತದ. ಒಂದು ವೇಳೆ ಅಂದರೆ ಮಾರುಕಟ್ಟೆಯಲ್ಲಿ ಒಂದು ವೇಳೆ ಉತ್ಪಾದನಾಂಗಗಳ ಬೆಲೆಗಳು ಕಡಿಮೆಯಾದಂತಹ ಸಂದರ್ಭದಲ್ಲಿ ಉತ್ಪಾದನಾಂಗಗಳ ಬೆಲೆಗಳೇನಾದವು ಕಡಿಮೆ ಆಗಿಬಿಟ್ಟು, ಕಡಿಮೆ ಆದವು ಅಂದ್ರ ಸಿಕ್ಕಾಪಟ್ಟಿ ಒಂದ್ ಆಳ ಹೇಳೋ ಬದಲು ನೀವೇನ್ ಮಾಡ್ತೀರಿ, 4 ಆಳುಗಳನ್ನ ಹೇಳ್ತೀರಿ. ಅವಾಗ ಏನಾಗ್ತದ, ಸೊ ವೆಚ್ಚ ಒಂದು ಲೆವೆಲ್ದಾಗ ಇರ್ತದ, ಬಟ್ ಏನಾಗ್ತದ ಉತ್ಪಾದನೆ ಪ್ರಮಾಣ ಏನಾಗ್ತದಂದ್ರ ಹೆಚ್ಚಾಗ್ತದ, ಪೂರೈಕೆನೂ ಏನಾಗ್ತದಂದ್ರ ಹೆಚ್ಚಾಗ್ತದ. ಈ ಪಾಯಿಂಟ್ ಅನ್ನ ಬರೆಯುವಾಗ ನೀವು ಏನು ಬರೀಬೇಕಂತ ಹೇಳಿ ಅಂದಾಗ ಕ್ಲಿಯರ್, ಉತ್ಪಾದನಾಂಗಗಳು ಬೆಲೆಗಳು ಹೆಚ್ಚಾದವು ಅಂದ್ರ ಉತ್ಪಾದನಾಂಗಗಳಿಗೆ ಕೊಡುವಂತ ಪೇಮೆಂಟ್ಗಳು ಪ್ರಮಾಣ ಜಾಸ್ತಿ ಆಯ್ತಂದ್ರ ಅವು ಕಡಿಮೆ ಬಳಸ್ತೀವಿ, ಕಡಿಮೆ ಬಳಸ್ತೀವಿ ಅಂದ್ರೆ ಉತ್ಪಾದನೆ ಕಡಿಮೆ ಆಗ್ತದ, ಉತ್ಪಾದನೆ ಕಡಿಮೆ ಆಯ್ತಂದ್ರ ಪೂರೈಕೆಯು ಕಡಿಮೆ ಆಗ್ತದ. ಒಂದು ವೇಳೆ ಉತ್ಪಾದನಾಂಗಗಳು ಬೆಲೆಗಳು ಕಡಿಮೆಯಾದರೆ ಅವುಗಳನ್ನ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ತೀವಿ, ಜಾಸ್ತಿ ಪ್ರಮಾಣದ ಬಳಸಿದಾಗ ಜಾಸ್ತಿ ಉತ್ಪಾದನೆ ಆಗ್ತದ, ಜಾಸ್ತಿ ಉತ್ಪಾದನೆ ಆಯ್ತಪ್ಪ ಅಂದ್ರೆ ನಮಗ ಜಾಸ್ತಿ ಪ್ರಮಾಣದ ಪೂರೈಕೆ ಆಗ್ತದ. ಆದ್ದರಿಂದ ಈ ಅಂಶವು ಕೂಡ ನಮ್ಗೆ ಏನಾಗ್ತಂದ್ರ ಪೂರೈಕೆಯ ಮೇಲೆ ಪರಿಣಾಮ ಬೀರುವಂತ ಅಂಶ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ತಾಂತ್ರಿಕ ಪ್ರಗತಿ ಅಂದ್ರೆ ಒಂದೇ, ತಂತ್ರಜ್ಞಾನದ ಪ್ರಗತಿ ಅಂದ್ರೆ ಒಂದೇ. ಸರ್ಕಾರದ ತೆರಿಗೆ ನೀತಿ ಬುಕ್ನಾಗಿಲ್ಲ, ಸುಮ್ಮನೆ ನೀವು ನಾಲೆಜ್ ಪ್ರಕಾರ ತಿಳ್ಕೊಳ್ರಿ. ಸರ್ಕಾರದ ತೆರಿಗೆ ನೀತಿ ಉತ್ಪಾದಕರ ಪರವಾಗಿತ್ತು ಅಂದ್ರೆ ಟ್ಯಾಕ್ಸ್ ರೇಟ್ ಕಡಿಮೆ ಆಯ್ತು ಅಂತೇಳಿ ಅಂದಾಗ, ಟ್ಯಾಕ್ಸ್ ರೇಟ್ ಕಡಿಮೆ ಆಯ್ತು ಅಂದಾಗ ಪೂರೈಕೆ ಪ್ರಮಾಣ ಅಥವಾ ಉತ್ಪಾದನೆ ಪ್ರಮಾಣ ಜಾಸ್ತಿ ಆಗ್ತದ. ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹೇಳಕತ್ತಾರ ಅಂದ್ರೆ ಏನ್ ಮಾಡ್ತಾರೆ, ಇಲ್ಲಿ ಯಾವುದೇ ರೀತಿಯಾದಂತ ಏನಾಗುದಿಲ್ಲ ಅಂದ್ರ ಉತ್ಪಾದನೆ ಪ್ರಮಾಣ, ಟ್ಯಾಕ್ಸ್ ರೇಟ್ ಹೆಚ್ಚಾಯ್ತು ಅಂದ್ರ ಉತ್ಪಾದನೆ ಪ್ರಮಾಣ ಏನಾಗ್ತಂದ್ರ ಕಡಿಮೆ ಆಗ್ತದ. ನೆಕ್ಸ್ಟ್ ಮಾರುಕಟ್ಟೆಯ ಸ್ವರೂಪವೂ ಕೂಡ ಏನಾಗ್ತಂದ್ರ ಒಂದೊಂದು ಬಾರಿ ಪೂರೈಕೆಯನ್ನ ನಿರ್ಧರಿಸುವಂತ ಅಂಶ ಆಗ್ತದ. ಇಲ್ಲಿ ನೀವು ಬರೆಯುವಾಗ 4 ಅಂಕ ಪ್ರಶ್ನೆ ಕೇಳಿ ಅಥವಾ 2 ಅಂಕ ಕೇಳಿ, ಈ 2 ಪಾಯಿಂಟ್ಗಳನ್ನ ಮಾತ್ರ ಬರೀಬೇಕು. ಯಾವುದು? ತಂತ್ರಜ್ಞಾನದ ಪ್ರಗತಿ ಮತ್ತು ಉತ್ಪಾದನಾಂಗಗಳ ಬೆಲೆಗಳು. 2 ಅಂಶಗಳು ನೀವು ಏನ್ ಮಾಡ್ಬೇಕಾಗ್ತಂದ್ರ ಎಕ್ಸಾಮಿನಲ್ಲಿ ಬರೀಬೇಕಾಗ್ತದ. ಮುಂದಿನ ವಿಡಿಯೋದಲ್ಲಿ ನಾವು ಏನ್ ಡಿಸ್ಕಷನ್ ಮಾಡೋಣಪ್ಪ ಅಂದ್ರ ಮಾರುಕಟ್ಟೆ ಪೂರೈಕೆ ರೇಖೆ, very important concept and a very easy concept. ಅದನ್ನ ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.